Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ಚಕ್ಲಿ ಮಾಡೋದನ್ನು ರೆಸಿಪಿ ಶೇರ್ ಮಾಡೋಣ ಅಂತ ಅಕ್ಕಿ ತೊಳೆದ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಅಳತೆ ಮಾಡ್ಕೋತಿದ್ದೀನಿ. ಅದರಲ್ಲಿ ನಾನು ಪಾವು ತೊಗೊಂಡಿರೋದ್ರಿಂದ ನಾನು ಎರಡು ಸೇರು ಹಾಕ್ಕೋಬೇಕು, ಎಂಟು ಪಾವನ್ನ ಹಾಕೋತಿದ್ದೀನಿ. ಎರಡು ಸೇರು ಅಕ್ಕಿ ಹಾಕೋತಾ ಇದ್ದೀನಿ ನಾನು. ಯಾವುದೇ ರೀತಿ ಫಂಕ್ಷನ್ ಏನಿಲ್ಲ, ಮನೇಲಿ ಹಾಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದಷ್ಟೇ. ಕ್ರಿಸ್ಮಸ್ಗೆ ನಮಗೆ ಮನೆಗೆ ರಜಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ಲು ನಮ್ಮ ತ್ರಿಷಿಕಾ ಅವರು ಅಕ್ಕ, ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ ಅವ್ರ ಅಕ್ಕನ ಮಗಳು ಬಂದಿದ್ಲು. ಅದಕ್ಕೋಸ್ಕರ ಮನೇಲಿ ಹಾಗೆ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡ್ತಾನೆ ಚಕ್ಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದ್ರು. ಅದಕ್ಕೆ ಚಕ್ಲಿ ಮಾಡಿರಿ ಅಂತ, ಅದಕ್ಕೆ ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲನ ತೊಳೆದ್ಬಿಟ್ಟು ಅದನ್ನು ಒಂದು ಎರಡರಿಂದ ಮೂರು ಸರಿ ತೊಳೆದು ಅದನ್ನು ತೊಗೋಬೇಕು. ಇನ್ನು ಯಾವ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿ ತೊಗೊಂಡ್ರೆ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಭಾರತ್ ಅಕ್ಕಿ ಯೂಸ್ ಮಾಡಿದ್ದೀನಿ, ಸೊಸೈಟಿ ಅಕ್ಕಿ ಹಾಕಿಲ್ಲ ನಾನು, ಭಾರತ್ ಅಕ್ಕಿ ಯೂಸ್ ಮಾಡಿದ್ದೀನಿ. ಸೊಸೈಟಿ ಅಕ್ಕಿ ಹಾಕಿದ್ರೂ ತುಂಬಾ ರುಚಿಯಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಒಂದು ಎರಡರಿಂದ ಮೂರು ಸರಿ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದ್ಬಿಟ್ಟು ಹಿಂಗೆ ಒಂದು ನೈಟು ಬಿಟ್ಟರೆ ಸಾಕು. ಬಿಸಿಲು ಚೆನ್ನಾಗಿತ್ತು ಅಂದರೆ ಆಟೋಮೆಟಿಕ್ಕು ಒಣಗಿಬಿಡುತ್ತೆ, ಅದು ನೆರಳಲ್ಲೇ ಒಣಗಿಸ್ಕೋಬೇಕು. ಈ ವಿಡಿಯೋ ಕೂಡ ಅವಳೇ ಮಾಡಿಕೊಟ್ಟಿದ್ದು ನನಗೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡಿದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿ ನಾನು ಮಾಡೋ ನಾನು ಅಪ್ಲೋಡ್ ಮಾಡೋ ಅಂಥ ಪ್ರತಿಯೊಂದು ವೀಡಿಯೋನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವೇ ಫಸ್ಟ್ ವೀಡಿಯೋನ ನೋಡ್ಬೋದು. ಇಲ್ಲಿ ನೋಡಿ ಪೌಡ್ರು ಕೂಡ ಮಾಡ್ಕೊಂಬಂದಿದ್ದೀವಿ. ಇದಕ್ಕೆ ನಾನು ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ. ಏಕೆಂದರೆ ಎರಡು ಸೇರು ಅಕ್ಕಿಗೆ ಅರ್ಧ ಸೇರು ಇದನ್ನು ಏನು ಉದ್ದಿನಬೇಳೆ ಹಾಕ್ಕೋಬೇಕು, ಅರ್ಧ ಸೇರು ಕಡಲೆಪಪ್ಪು ಸೇರಿಸ್ಕೋಬೇಕು. ಅದನ್ನು ಮಿಕ್ಸಿಗೆ ಅಂದರೆ ಈ ಹೊರ್ಗಡೆ ಹೋಗಿ ಮಿಲ್ಗೂ ಹಾಕಿಸ್ಕೊಂಬ ಹಾಕಿಸ್ಕೊಂಬಂದರೆ ಪೌಡ್ರು ಚಕ್ಲಿ ಪೌಡ್ರು ರೆಡಿ ಆಗುತ್ತೆ. ನಾನಿಲ್ಲಿ ತೊಗೊಂಡಿದ್ದೀನಿ ಜೀರಿಗೆ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಹಾಗೆ ಸೋಡಾನ ಚಿಟಿಕೆ ತೊಗೊಂಡಿದ್ದೀನಿ. ನಿಮಗೆ ನೀವೆಷ್ಟು ಕಲಿಸ್ಕೋತೀರ ಅನ್ನೋದ್ರ ಮೇಲೆ ನಾನು ಪೂರ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅವಳು ಅದಕ್ಕೋಸ್ಕರ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇವಾಗ ಸದ್ಯಕ್ಕೆ ಅವಳು ಹೋಗೋವರೆಗೂ ಮನೆಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ಅದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವೇನು ಅಕ್ಕಿ ಮತ್ತು ಕಡಲೆಬೇಳೆ ಕಡಲೆ ಹಿಟ್ಟು ಕಡಲೆ ಪುಡಿ ಇದು ಉದ್ದಿನಬೇಳೆ ಪುಡಿ ಏನಿತ್ತು ಅದೆಲ್ಲ ಮಿಕ್ಸ್ ಮಾಡಿರೋದು ಅದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಕಾಯಿಸಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ನಾವು ಕಾಯಿಸ್ಬಿಟ್ಟು ಹಾಕ್ಕೋಬೇಕು. ಯಾಕೆಂದರೆ ಗರ್ಗರಿಯಾಗಿ ಬರಬೇಕು ಅಂದರೆ ಎಣ್ಣೆನ ಕಾಯಿಸಿ ಹಾಕಬೇಕು. ಚಕ್ಲಿ ಆವಾಗ ತುಂಬ ಗರ್ಗರಿಯಾಗಿ ಬರುತ್ತೆ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಕೈಯಲ್ಲಿ ಹಿಡಿ ಬರೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಎಣ್ಣೆ ಎಲ್ಲನೂ ಸ್ಪ್ರೆಡ್ ಮಾಡಿದಾಗ ಅದು ಹಿಟ್ಟು ಒಂಥರ ಕೈಯಲ್ಲಿ ಉಂಡೆ ಮಾಡಿದ್ರೆ ಹಾಗೆ ಉಂಡೆ ಆಗುತ್ತೆ. ಆ ಥರ ನೀಟಾಗಿ ಮಾಡಿಕೊಂಡ್ರೆ ಒಳ್ಳೆ ಗರಿಗರಿ ಆಗಿರೋಂಥ ರೊಟ್ಟಿ ಚಕ್ಲಿ ರೆಡಿ ಆಗುತ್ತೆ. ನಮ್ಮ ಮನೇಲಿ ಎಲ್ಲ ಸ್ವೀಟ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಖಾರ ಮಾಡ್ಕೊಂಡು ತಿನ್ನೋದು ಬೆಟರ್ ಅನಿಸುತ್ತೆ. ಆದರೆ ಮಾಡೋದು ಸ್ವಲ್ಪ ಗೊತ್ತೇ ಇದೆಯಲ್ವಾ, ಏನು ಪ ಸ್ವಲ್ಪ ಆದರೆ ಪಟ್ಟಂತ ಮಾಡ್ಬೋದು, ಆದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡುವಾಗ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೆ. ಈಗ ನೀರನ್ನು ಏನು ಕಾಯಿಸಿಟ್ಕೊಂಡಿದ್ದೆ ನಾನು, ಆ ನೀರನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಸ್ಪೂನ್ ಸಹಾಯದಿಂದ ಮಾಡ್ಕೋತಿದ್ದೀನಿ, ಯಾಕೆಂದರೆ ಸುಡುತ್ತೆ ನೀರು ಅಂತ ಹೇಳಿ. ನೀವು ಕೂಡ ಹಾಗೆ ಮಾಡಿ, ಯಾಕೆಂದರೆ ಡೈರೆಕ್ಟ್ ಮುಟ್ಟೋದ್ರಿಂದನ ಕೈ ತುಂಬಾ ಸಾಫ್ಟಾಗಿರುತ್ತಲ್ವ, ಅದು ಬೆಂದು ಬಿಡುತ್ತೆ ಕೈಯೆಲ್ಲನೂ. ಅದಕ್ಕೋಸ್ಕರ ನಾನು ಸ್ಪೂನಲ್ಲಿ ಮಾಡಿಬಿಟ್ಟು ಆಮೇಲಿಂದ ಕೈಯಲ್ಲಿ ಮಾಡ್ಕೋತೀನಿ. ಅವಾಗೆಲ್ಲ ನಾವು ಚಿಕ್ಕ ಹುಡುಗರಿದ್ದ ಚಿಕ್ಕ ಹುಡುಗರಾಗಿದ್ದಾಗ ಹಬ್ಬ ಅಂದರೆ ಫಂಕ್ಷನ್ಗಳಿಗೆ, ಮದುವೆ ಮತ್ತು ಫಂಕ್ಷನ್ಗಳಿಗೆಲ್ಲ ಮಾಡ್ತಾಯಿದ್ದರು ಮನೆಯಲ್ಲಿ. ನಾವು ಅದನ್ನು ನೋಡೋಕ್ಕೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಕೂತ್ಕೋತಾ ಇದ್ವಿ. ಇವಾಗೇನು ಯಾವಾಗ ಬೇಕು ಅಂದರೆ ಅವಾಗ ಮಾಡ್ಕೋಬೋದು, ಆರಾಮ್ಸೆ ಮಾಡ್ಕೋಬೋದು. ಎಲ್ಲದನ್ನು ನೀಟಾಗಿ ಕಲಸಿದ ಮೇಲೆ ಒಂದು ಪೇಪರ್ ಮೇಲೆ ಇಲ್ಲ ಅಂದರೆ ಚಪಾತಿ ಮಣೆ ಇರುತ್ತಲ್ಲ ಅದ್ರ ಮೇಲೆ ಹಾಕೊಂಬಿಟ್ಟು ನೀಟಾಗಿ ಅದನ್ನು ಇದು ಮಾಡ್ಕೋಬೇಕು. ಏಕೆಂದರೆ ಉಡಿ ಉಡಿ ಥರ ಇರಬಾರ್ದು ಅದು, ಇಲ್ಲ ಅಂದರೆ ಹೆಂಗಾಗುತ್ತೆ ಅಂದರೆ ಒತ್ತಬೇಕಾದ್ರೆ ಕಟ್ ಕಟ್ಟಾಗಿ ಹೋಗ್ತಾ ಇರುತ್ತೆ. ತುಂಬ ಸಾಫ್ಟಾಗಿ ನಾವು ಇದನ್ನು ಮ್ಯಾಶ್ ಮಾಡಿದಾಗ ನೀಟಾಗಿ ಬರುತ್ತೆ, ಅದು ಕಟ್ಟಾಗಲ್ಲ ಚಕ್ಲಿಗಳು. ಅದಕ್ಕೋಸ್ಕರ ನಾನು ಅದಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಅದಕ್ಕೆ ಇವಾಗ ಅದನ್ನು ಚಕ್ಲಿ ಹಿಟ್ಟನ್ನು ಹಾಕೋತೀನಿ. ಒಂದು ಸ್ವಲ್ಪನೂ ಕಟ್ಟಾಗಲ್ಲ ಅದು, ಅಷ್ಟು ತುಂಬ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ. ನಮ್ಮನೇಲಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆನೇ ತಿನ್ನೋದು, ನಾವು ತಿಂತೀವಿ. ಆದರೆ ಅವು ಬಂದು ಅವಳು ತ್ರಿಷಿಕಾ ಇದ್ದಾಳಲ್ಲ, ಅವರೆಲ್ಲ ಸ್ವಲ್ಪ ಖಾರ ಎಲ್ಲ ಕಡಿಮೆ ತಿನ್ನೋದು. ಅದಕ್ಕೋಸ್ಕರ ನಾನು ಮೀಡಿಯಮಲ್ಲಿ ನೋಡಿ ಹಾಕೋ ಹಾಕೋತೀವಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಬೇಕಾದ್ರೆ ಜಾಸ್ತಿ ಕೂಡ ಹಾಕೋಬೋದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಚೆನ್ನಾಗಿ ಬಂದಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ತುಂಬ ಚೆನ್ನಾಗಿ ಅದನ್ನು ನಾವು ಹೆಂಗೆ ಟರ್ನ್ ಮಾಡ್ತೀವಿ, ಯಾವ ಶೇಪು ಯಾವ ಡಿಸೈನಲ್ಲಿ ನಾವು ಮಾಡ್ತೀವಿ ಅನ್ನೋದು ಕೂಡ ನಾನು ಇಲ್ಲಿ ಇದಾಗತ್ತೆ. ಅಷ್ಟು ಚೆನ್ನಾಗಿ ಬರ್ತಾಯಿತ್ತು ಮಾಡಿದ್ರೆ. ಒಂದು ಚೂರು ಬೇಜಾರಾಗಲಿಲ್ಲ, ಯಾಕೆಂದರೆ ನೀ ಮಾಡಿದ ಕೆಲಸ ನೀಟಾಗಿ ಬಂದಾಗ ಬೇಜಾರಾಗಲ್ಲ. ಇಲ್ಲಾಂದರೆ ಕೆಟ್ಟೋಯ್ತು ಅಂದರೆ ತುಂಬಾ ಬೇಜಾರಾಗಿಬಿಡುತ್ತೆ, ಮೂಡ್ ಅಪ್ಸೆಟ್ ಕೂಡ ಆಗುತ್ತೆ. ಇಲ್ಲಿ ನನಗೆ ನಂಗೆ ಆಗಲಿಲ್ಲ, ಯಾಕೆಂದರೆ ನೀಟಾಗಿ ಬಂತು.
ತುಂಬ ಚೆನ್ನಾಗಿ ಬಂತು. ಅದರಲ್ಲಿ ನೀವು ಯಾವ್ದ್ಯಾವುದು ಡಿಸೈನ್ ಬೇಕೋ ಅದೆಲ್ಲ ಮಾಡ್ಕೋಬೋದು. ನನಗೇನು ಬೇರೆ ಬೇಕಾಗಿರಲಿಲ್ಲ, ನಾನು ಸದ್ಯಕ್ಕೆ ಚಕ್ಕುಲಿ ಮಾತ್ರ ಮಾಡ್ಕೊತಾ ಇದ್ದೆ. ಇದರಲ್ಲಿ ಮ ಶಾವಿಗೆ ಎಲ್ಲವೂ ಮಾಡ್ಕೋಬೋದು. ಅಂದರೆ ಮಿಕ್ ಮಿಕ್ಸ್ಚರ್ ಥರ ಬರುತ್ತಲ್ಲ ಶಾವಿಗೆ, ಆ ಥರ ಅದೆಲ್ಲ ಮಾಡ್ತಾರೆ. ನಾನು ಎಲ್ಲದನ್ನು ಒಂದು ಸರಿ ರೆಡಿ ಮಾಡಿ ಇಟ್ಕೊಂಬಿಟ್ಟು ಆಮೇಲೆ ನಾನು ಎಣ್ಣೆಲಿ ಹಾಕ್ಬಿಟ್ಟು ತೇಲ್ಸ್ತೀನಿ. ಅಲ್ಲಿವರೆಗೂ ಏನು ಅಂದರೆ ಒಬ್ಬರೇ ಮಾಡೋದ್ರಿಂದನೇ ಸ್ವಲ್ಪ ಇದಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ತೇಲಿಸ್ಕೊಂಡು ಕರ್ಕೊಂಬಿಡೋಣ ಅಂತ ಮಾಡ್ಕೋತಿದ್ದೀನಿ. ಇದರಲ್ಲಿ ನಾವು ಸಾಕಷ್ಟು ಥರದ ಡಿಸೈನ್ಗಳನ್ನ ಮಾಡ್ಕೋಬೋದು. ಹಾಗೆ ಮಿಕ್ಸ್ಚರ್ನ ಕೂಡ ಪ್ಲೇಟ್ಗಳನ್ನ ಚೇಂಜ್ ಮಾಡಿಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಚಕ್ಕುಲಿ ಮಾತ್ರನೇ ಮಾಡ್ತಾಯಿದ್ದೀನಿ. ನಾವು ಮತ್ತು ಸಂಡಿಗೆ ಎಲ್ಲನೂ ಅಂದರೆ ಇದರಲ್ಲಿ ಈ ಹಿಟ್ಟಲ್ಲಿ ಮಾಡಲ್ಲ, ಅದೆಲ್ಲನೂ ಒಂಥರ ಅಂದರೆ ಏನಂತಾರೆ, ಅಂಗಡಿಗಳಲ್ಲಿ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಕಡಿಮೆ ಕಡಿಮೆ ಮಾಡಿಕೊಂಡು ತಿನ್ಬೋದು. ಮಕ್ಕಳುಗಳು ಇರೋವಂಥ ಮನೆಗಳಿಗೆ ಈ ಥರ ಮಾಡ್ಕೊಳ್ಳೋದ್ರಿಂದನ ತುಂಬ ಚೆನ್ನಾಗಿ ಅಂದರೆ ಖುಷಿಪಟ್ಟು ತಿಂತವೆ ಮಕ್ಕಳು. ಅಂದರೆ ಆರೋಗ್ಯ ಕೆಟ್ಟೋಗುತ್ತಲ್ಲ ಅಂತ ಯೋಚನೆ ಮಾಡೋ ಅಗತ್ಯ ಇರೋದಿಲ್ಲ. ಹಾಗಾಗಿ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರ್ತವೆ, ಆರೋಗ್ಯವಾಗೂ ಇರುತ್ತೆ. ಚ ಈ ಚಕ್ಕುಲಿ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಸಾಕಷ್ಟು ಜನ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನಾ ಮೆಸೇಜ್ ಮಾಡ್ತಾ ಇರ್ತೀರ, ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಏಕೆಂದರೆ ನನಗೆ ಕೆಲವೊಂದು ಎಡಿಟ್ ಮಾಡೋದು ಕಷ್ಟ ಆಗ್ತಿದೆ, ಹಾಗಾಗಿ ನೋಡಿಕೊಂಡು ಎಡಿಟ್ ಮಾಡ್ತೀನಿ, ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಏಕೆಂದರೆ ಹಿಂದೆ ಮುಂದೆ ಆದ್ರೂ ನಾನು ವೀಡಿಯೋಸ್ ಮಾಡಿರೋದೇನಿದೆ ನನ್ನ ಹತ್ರ ಅದನ್ನು ನಾನು ಅಂದರೆ ಶೂಟ್ ಮಾಡಿರೋ ಫುಲ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡೇ ಮಾಡ್ತೀನಿ. ಹಾಗಾಗಿ ಒಂದೊಂದೇ ಒಂದೊಂದೇ ಅಪ್ಲೋಡ್ ಮಾಡ್ತಾಯಿರ್ತೀನಿ ವೀಡಿಯೋಸ್ನ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಹಾಲಂತ ಸೆಲೆಕ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಕೂಡ ಹೀಗಿದೆ. ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.
ಕೆಲವೊಂದು ಥರ ಸರಿ ಅಂದರೆ ಫಂಕ್ಷನ್ಗಳಲ್ಲೆಲ್ಲ ಈ ಥರ ನಮ್ಮ ಕಡೆ ಮಾಡೋದು. ಅಂದರೆ ಮನೆಯಲ್ಲಿ ಚಕ್ಕುಲಿ ಮಾಡೋದು ಅಂದರೆ ಹಳ್ಳಿ ಕಡೆ ಎಲ್ಲ ಮಾಡಬೇಕಾದ್ರೆ ಫಂಕ್ಷನ್ಗಳಿದ್ದರೆ ಮಾತ್ರನೇ ಈ ಥರ ಮಾಡೋದು. ಅಂದರೆ ಫ್ರೀ ಇದ್ದಾಗೆಲ್ಲನೂ ಈ ಥರ ಮಾಡಿಕೊಡೋದ್ರಿಂದ ಮಕ್ಳುಗಳಿಗೆ ಇಷ್ಟ ಆಗುತ್ತೆ. ವಯಸ್ಸಾದವರು ಇದೇ ಏಜವ್ರು ತಿನ್ನಬೇಕು ಅಂತ ಏನಿಲ್ಲ, ಯಾವ ಏಜವ್ರು ಬೇಕಾದ್ರೂ ತಿನ್ಬೋದು. ಅಂದರೆ ಇದೆಲ್ಲ ಇಷ್ಟ ಆಗುತ್ತೆ, ಈ ಥರ ತಿಂಡಿ ತಿನಿಸುಗಳೆಲ್ಲನೂ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಹಾಗಾಗಿ ಮಾಡೋದ್ರಿಂದನ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಕೂಡ ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ನನ್ನ ವಾಯ್ಸ್ ಇಲ್ಲಿಗೆ ಎಂಡ್ ಆಗ್ತಿದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಗಾಯ್ಸ್ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್. ತುಂಬಾ ಚೆನ್ನಾಗಿ ಗರಿಗರಿಯಾಗಿ ಬಂದಿತ್ತು ಚಕ್ಕುಲಿ ಮಾತ್ರ ಸಖತ್ತಿತ್ತು. ಆದರೆ ನಮ್ಮ ಮನೆಗೆ ಬೇಗನೆ ಖಾಲಿಯಾಗಿತ್ತು ಕೂಡ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಗಟ್ಟಿ ಥರನೂ ಇಲ್ಲ, ಸಾಫ್ಟಾಗಿ ತೀರಾ ಮುರಿದೋಗೋ ಥರನೂ ಇಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ನಾವು ಮಾಡಿ ಕೂಡ ತುಂಬ ದಿನವೇ ಆಗೋಗಿತ್ತು. ಆದರೆ ಫಸ್ಟ್ ಫಸ್ಟ್ ಟೈಮ್ ಅನ್ನೋದ್ಕಿಂತ ಈ ವರ್ಷದಲ್ಲಿ ಫಸ್ಟ್ ಟೈಮ್ ಮಾಡಿರೋದು. ಹಾಗಾಗಿ ಏನಾದರೂ ಆಗಲಿ ಈ ಥರ ಟ್ರೈ ಮಾಡ್ತಾನೇ ಇದ್ದರೆ ಮಕ್ಳುಗಳಿದ್ದಾಗ ಬೇಜಾರಾಗಲ್ಲ, ಮನೆಯಲ್ಲಿ ಈ ಥರ ಮಾಡ್ಬೋದು. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ, ಗರಿಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು.